ಒಂದು ವಾರದ ಮೇಲೆ ಯಾವುದೋ ಆಸ್ಪತ್ರೆಯಿಂದ ಫೋನ್ ಬಂತು. ಅವಸರದಲ್ಲಿ ಹೋದೆ. ಲೋಕದ ಅರಿವೇ ಇಲ್ಲದೆ ಜೀವಂತ ಶವದಂತೆ ಮಲಗಿದ್ಲು ಚಿನ್ನು. ಕರುಳು ಕಿವಿಚಿದಂತಾಯಿತು. ಓಡಿ ಹೋಗಿ ತಬ್ಬಿದೆ. ಕಿಟಾರನೆ ಕಿರಿಚಿದ್ಲು. ಅಲ್ಲಿದ್ದ ಡಾಕ್ಟರ್ ಬಂದು ಅವಳನ್ನು ಸಮಾಧಾನ ಮಾಡಿ ಯಾವುದೋ ಇಂಜೆಕ್ಷನ್ ಹಾಕಿ ಮಲಗಿಸಿದರು. ಮಿಸ್ಟರ್, ಇವರು ನಿಮಗೆ ಗೊತ್ತಾ? ಡಾಕ್ಟರ್ ಕೇಳಿದ್ರು. ಹೌದು ಸರ್, ಇವಳು ನಮ್ಮ ಅತ್ತೆ ಮಗಳು ಹರಿಣಿ ಅಂತ. ಒಂದು ವಾರದಿಂದ ಹುಡುಕ್ತಾ ಇದ್ದೀವಿ, ಆದರೆ ಇಲ್ಲಿ ನಮಗೆಲ್ಲವೂ ಗೋಜಲಾಗಿತ್ತು. ಕೂಲ್ ಮಿಸ್ಟರ್, ಇವರು ನಮ್ಮ ಸೀನಿಯರ್ ಡಾಕ್ಟರ್ಗೆ ಮೊನ್ನೆ ರಾತ್ರಿ ರೋಡ್ ಸೈಡಲ್ಲಿ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಸಿಕ್ಕಿದ್ರಂತೆ. ಉಸಿರಾಡ್ತಾ ಇದ್ದಿದ್ದರಿಂದ ನಾವು ಟ್ರೀಟ್ ಮಾಡಿದ್ವಿ. ಆದರೆ ಅವರಿಗೆ ಹಿಂದಿನದೆಲ್ಲ ಮರೆತು ಹೋಗಿದೆ. ನೆನಪಾಗೋಕೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಹಾಗೆ ಅವರೀಗ ಪ್ರೆಗ್ನೆಂಟ್ ಅಂದಾಗ ಗೊತ್ತು ಡಾಕ್ಟರ್, ಅವಳು ಯಾರಿಂದಲೋ ಮೋಸ ಹೋಗಿದ್ದಾಳೆ. ಆದರೆ ನಾನು ಅವಳನ್ನು ಚೆನ್ನಾಗಿ ನೋಡ್ಕೊತೀನಿ ಡಾಕ್ಟರ್. ಮನೆಯಲ್ಲಿ ಎಲ್ಲರೂ ಗಾಬರಿಯಾಗಿದ್ದಾರೆ. ಅವಳನ್ನು ಕರ್ಕೊಂಡು ಹೋಗೋದಾ? ತುಂಬ ಅರ್ಥನಾಗಿ ಕೇಳಿದೆ. ಒಂದೆರಡು ನಿಮಿಷ ಯೋಚಿಸಿದವರು ನನ್ನತ್ರ ತಿರುಗಿ, ಓಕೆ, ಆದರೆ ಚೆನ್ನಾಗಿ ನೋಡ್ಕೊಬೇಕು. ಸಾಧ್ಯ ಆದರೆ ಒಬ್ಬ ಡಾಕ್ಟರ್ ಹತ್ರ ಆಗಾಗ ಚೆಕಪ್ ಮಾಡಿಸಿ. ಅವರಿಗೆ ತಲೆಗೆ ಬಲವಾಗಿ ಪೆಟ್ಟು ಬಿದ್ದ ಕಾರಣ ಹಳೆಯದೆಲ್ಲ ಮರೆತಿದ್ದಾರೆ ಅಷ್ಟೇ. ಯಾವಾಗ ಬೇಕಾದರೂ ಅವರು ಸರಿಯಾಗಿರಬಹುದು. ಆದರೆ ನೆನಪಿರಲಿ, ಈಗ ಅವರು ಎರಡು ಜೀವ, ಆದಷ್ಟು ಕೇರ್ಫುಲ್ ಆಗಿ ನೋಡ್ಕೊಬೇಕು ಎಂದರು. ಸರಿ ಎಂದು ತಲೆ ಆಡಿಸಿದೆ. ನನಗೆ ಚಿನ್ನು ಸಿಕ್ಕಿದ್ದು ನಿಧಿ ಸಿಕ್ಕಿದ್ದಂತಾಗಿತ್ತು. ವರುಣ್ಗೆ ಫೋನ್ ಮಾಡಿ ಮನೆಗೆ ಕರೆದುಕೊಂಡು ಬಂದೆ. ಅಮ್ಮನಿಗೂ ಚಿನ್ನು ಮನೆಗೆ ಬರೋಕೆ ಹೇಳಿದೆ. ಯಾಕಂದರೆ ಚಿನ್ನು ನಿಜ ವಿಷಯವನ್ನು ಹೇಳಿದ ಮೇಲೆ ಅವರಮ್ಮನನ್ನು ಸಮಾಧಾನಿಸುವ ಶಕ್ತಿ ನನಗಿರಲಿಲ್ಲ. ಹೇಗೋ ವಿಷಯ ತಿಳಿಸಿದೆ. ಗೊಳೋ ಎಂದು ಅತ್ತರು ಲಲಿತಮ್ಮ. ನನ್ನಮ್ಮ ಹಾಗೂ ಹೀಗೂ ಅವರನ್ನು ಸಮಾಧಾನಿಸಿ ವಾಸ್ತವವನ್ನು ಒಪ್ಪುವ ಹಾಗೆ ಮಾಡಿದ್ರು. ಮೊದಮೊದಲು ತುಂಬ ಕಷ್ಟ ಆಗಿತ್ತು ಚಿನ್ನುನ ಸಂಭಾಳಿಸೋಕೆ. ಆಮೇಲೆ ನಿಧಾನವಾಗಿ ಅವಳಿಗೆ ನಾವೇ ಹೊಂದಿಕೊಂಡ್ವಿ. ಮುಂದಿನದೆಲ್ಲ ನಿಂಗೂ ಗೊತ್ತಲ್ಲ ಪುಟ್ಟ. ಅವಳಿಗೆ ನಾನೇ ಮೋಸ ಮಾಡಿದ್ದು ಅಂತ ನೀನು ನಿನ್ನ ಜೀವನ ಹಾಳು ಮಾಡ್ಕೊಂಡ್ಬಿಟ್ಟೆ ಅಲ್ವಾ? ಪ್ರಶ್ನಾರ್ಥಕವಾಗಿ ಧಾತ್ರಿಯ ಮುಖ ನೋಡಿದ. ಅಷ್ಟು ಹೊತ್ತು ಅವನ ಮಾತನ್ನು ಆಲಿಸುತ್ತಿದ್ದವಳು ಅವನ ಕೊನೆಯ ಮಾತಿಗೆ ಸಿಡುಕುತ್ತಲೇ ಅವನ ತಲೆ ಮೇಲೊಂದು ಮೊಟಕಿ, ಛೇ, ಯೋಚನೆ ಮಾಡಬೇಕಿತ್ತು ನಾನು. ಕಾಲೇಜಲ್ಲಿ ಎಷ್ಟು ಜನ ಲೈನ್ ಹೊಡಿತಾ ಇದ್ರು, ಆದರೂ ಅವರನ್ನೆಲ್ಲ ಬಿಟ್ಟು ನಿನ್ನ ಹಿಂದೆ ಬಂದೆ. ಏನು ಮಾಡೋಕ್ಕಾಗುತ್ತೆ, ಯಾರ್ಯಾರ ಹಣೆಯಲ್ಲಿ ಏನೇನಿರುತ್ತೋ ಎಂದವಳು ತನ್ನತ್ತೆ ತಿರುಗಿಸಿಕೊಂಡ ಧನುಷ್. ಅವನ ಮನವೀಗ ಕಲ್ಲು ಹೊಡೆದ ಜೇನುಗೂಡಾಗಿತ್ತು. ಅವಳ ಒಂದೊಂದು ಮಾತು ಅವನೆದೆಯನ್ನು ಚುಚ್ಚುತ್ತಿತ್ತು. ಪುಟ್ಟ, ನಿಜ ಹೇಳ್ತಾ ಇದೆಯಾ? ನನ್ನ ಮದುವೆ ಆಗಿ ಜೀವನ ಹಾಳಾಯಿತು ಅನಿಸ್ತಾ ಇದೆಯಾ? ಭಯದಲ್ಲಿ ತೊದಲಿದ. ಅವನ ಕಣ್ಣಲ್ಲಿ ಆಗಲಿ ತುಂಬಿತ್ತು. ನೋವು ಇನ್ನಿಲ್ಲದಂತೆ ಇಣುಕುತ್ತಿತ್ತು. ಅವನ ಮನದ ಅರಿತವಳಂತೆ ಅವನನ್ನು ಗಟ್ಟಿಯಾಗಿ ತಬ್ಬಿ, ಮತ್ತೆ ನೀನೇ ಹೇಳ್ದೆ ತಾನೆ ನನ್ನ ಮದುವೆಯಾಗಿ ಜೀವನ ಹಾಳು ಮಾಡ್ಕೊಂಡೆ ಅಂತ? ನಾನು ಯಾವಾಗಾದರೂ ಹೇಳಿದ ಹಾಗೆ ಇಂಥ ಮುದ್ದು ಪೆದ್ದು ಗಂಡ ಎಲ್ಲರಿಗೂ ಸಿಗ್ತಾರಾ? I am so lucky, ನನಗೆ ಈ ಚಿನ್ನದ ಗಣಿನೇ ಸಿಕ್ಕಿದೆ. ಆದರೂ ನನಗೊಂದು ಬೇಜಾರುದನು ಎಂದು ಅವನ ಕೆನ್ನೆ ಹಿಂಡಿದಳು. ಅವನು ಅವಳ ಮಾತಿಗೆ ಖುಷಿಯಲ್ಲಿ ತೇಲಾಡುತ್ತಿದ್ದವ ಒಮ್ಮೆಗೆ ಧರೆಗಿಳಿದಿದ್ದ. ಏನು ಎಂಬಂತೆ ಅವಳ ನೋಡಿದ. ಏನಿಲ್ಲ, ನನ್ನಮ್ಮ ಅಪ್ಪನೇ ನನ್ನ ಮೇಲೆ ಕೈ ಮಾಡಿರಲಿಲ್ಲ, ಆದರೆ ನೀನು ನನಗೆ ಹೊಡೆದೆ ಅಲ್ವಾ ಎಂದಳು ಮೂತಿ ಉಬ್ಬಿಸುತ್ತಾ. ಕಕ್ಕಬಿಕ್ಕಿ ಆದ ಧನುಷ್ ಕೈ ಕೈ ಹಿಸುಕಿಕೊಳ್ಳುತ್ತಾ, ಅದು ಸಾರಿ ಪುಟ್ಟ, ಅವತ್ತು ಕೋಪದಲ್ಲಿ ಹುಬ್ಬುಗಳೆರಡನ್ನು ಮೇಲೆ ಮಾಡುತ್ತಾ ಹೇಳಿದ. ಆದರೆ ತುಂಬ ನೋವಾಗಿತ್ತು ಗೊತ್ತಾ? ಅದಕ್ಕೆ ನಿಂಗೆ ಇವತ್ತು ನಾನು ಶಿಕ್ಷೆ ಕೊಡ್ತೀನಿ, ಓಕೆನಾ? ಪುಟ್ಟ ಮಗುವಂತೆ ಸೊಂಟದ ಮೇಲೆರಡು ಕೈಗಳು ಇಡುತ್ತಾ ಹೇಳಿದಳು. ಅವನು ಸರಿ ಎಂದು ತಲೆ ಆಡಿಸಿದ. ಅವನ ಅತಿ ಸಮೀಪ ಬಂದವಳನ್ನು ತದೇಕ ಚಿತ್ತದಿಂದ ನೋಡಿ ತಲೆ ಕೆಳ ಹಾಕಿದ ಧನುಷ್. ಬಟ್ಟಲು ಕಂಗಳ ಚೆಲುವೆ ತುಂಟ ನಗುವಲ್ಲಿ ಅವನ ಕುತ್ತಿಗೆ ಬಳಸಿ ಧನು ಮೆಲ್ಲಗೆ ಕರೆದಳು. ತಲೆ ಎತ್ತಿದವನ ಕಣ್ಣನ್ನೇ ದೃಷ್ಟಿಸುತ್ತಾ, ನನ್ನ ಗಟ್ಟಿಯಾಗಿ ತಬ್ಬಿಕೊಬೇಕು, ಹಾಗೆ ನೀನು ಘಾಸಿ ಮಾಡಿದ ಕೆನ್ನೆಗೆ ಸಾಕೆನ್ನುವಷ್ಟು ಮುದ್ದು ಹಚ್ಚಬೇಕು ಎಂದಳು ನಾಚುತ್ತಾ. ಅರ್ಥವಾಗದೆ ಕಣ್ಣು ಕಿರಿದು ಮಾಡಿದ ಧನುಷ್ ಕ್ಷಣದಲ್ಲೇ ಅವಳ ಮಾತಿನ ಒಳಾರ್ಥ ತಿಳಿದು ಇದು ಅವಳ ಕೆನ್ನೆ ಮಾತ್ರವಲ್ಲದೆ ಪೂರ್ತಿ ಮುಖವನ್ನು ಕೆಂಪಾಗಿಸಿದ್ದ. ನವಿರಾಗಿ ಕಂಪಿಸುತ್ತಾ ಕೆಲವೊಮ್ಮೆ ನಾಚುತ್ತಾ ಮಗದೊಮ್ಮೆ ಅವನ ಬೆನ್ನನ್ನು ಪರಚುತ್ತಲೇ ಅವನ ಪ್ರತಿ ನಡೆಯಲ್ಲೂ ತನ್ನನ್ನು ಮರೆತಳು ಧಾತ್ರಿ. ಮುದ್ದಾದ ಜೋಡಿಯ ಗುದ್ದಾಟವ ನೋಡಲಾಗದೆ ಚಂದ್ರ ಅದಾಗಲೇ ದೂರಾಗಿದ್ದ. ಧಾತ್ರಿ ಅಂದಿನ ನೋವಿಗೆ ಸರಿಯಾಗಿ ಧನುಷ್ನಿಂದ ಇಂದು ಪೈಸಾ ವಸೂಲು ಮಾಡಿದ್ದಳು. ದಣಿದ ಜೀವಗಳು ಸರಿರಾತ್ರಿಯಲ್ಲಿ ನಿದ್ರಾದೇವಿಗೆ ಶರಣಾಗಿದ್ದರು. ಮರುದಿನ ಬೆಳಿಗ್ಗೆ ಧಾತ್ರಿ ಏಳುವ ಮುಂಚೆಯೇ ಎದ್ದ ಧನುಷ್ ತನ್ನ ತೋಳೊಳಗೆ ಬಂದಿಯಾದ ಮಡದಿಯನ್ನು ಮತ್ತಷ್ಟು ಹತ್ತಿರಕ್ಕೆಳೆದಾಗಲೇ ಕಣ್ಬಿಟ್ಟಿದ್ದಳು. ಅದೇ ಸಮಯಕ್ಕೆ ಅಲಾರಾಂ ಕೂಡ ತನ್ನ ಉಪಸ್ಥಿತಿಯನ್ನು ಪ್ರಕಟಿಸಿತ್ತು. ಅವಳ ಎದ್ದಿದ್ದಾಳೆಂದು ತಿಳಿದರೂ ತಿಳಿಯದಂತೆ ಹಿಡಿತ ಬಲಪಡಿಸಿದವನ ಕೈಯನ್ನು ಜೋರಾಗಿ ಗಿಲ್ಲಿದಳು ಧಾತ್ರಿ. ಅಮ್ಮ ಎನ್ನುತ್ತಾ ತಟ್ಟನೆ ಕಣ್ಬಿಟ್ಟವನ ಮೂಗೆಳೆಯುತ್ತಾ, ನನ್ನ ಹತ್ರನೇ ನಾಟಕ ಮಾಡ್ತೀರಾ? ನಂಗೊತ್ತು ನೀವು ಎಚ್ಚರ ಆಗಿದ್ದೀರಾ ಅಂತ, ಬಿಡ್ರಿ, ಬೆಳಗಾಯಿತು. ಅವನ ಹಿಡಿತ ಬಿಡಿಸಲು ಎಣಗಾಡುತ್ತಿದ್ದವಳ ಬರಸೆಳೆದು 5 ನಿಮಿಷ ಪುಟ್ಟ ಎಂದು ಕೆನ್ನೆ ಚುಂಬಿಸಿದ. ಥು ಬಿಡಿ ಧನು, ಆಗ್ಲೇ ಗಂಟೆ ಆರಾಯ್ತು, ಅತ್ತೆ ಬೇರೆ ಎದ್ದಾಗಿರುತ್ತೆ. ಏನು ಅನ್ಕೊಳ್ಳಲ್ಲ ಅತ್ತೆ, ಬಿಡಿ ಸೊಸೆಯ ವರಸೆ ತೆಗೆದಿದ್ದಳು. ಲೇ ಬೇತಾಳ, ನಿಜ ಹೇಳು, ನನ್ನಮ್ಮ ಯಾವತ್ತಾದರೂ ನೀನು ಎದ್ದಿದ್ದು ಲೇಟಾಯ್ತು ಅಂತ ಕೋಪ ಮಾಡ್ಕೊಂಡಿದ್ದಾಳಾ? ನೇರವಾಗಿ ಕೇಳಿದ. ಇಲ್ಲ ಧನು, ಅದು ಪಾಪ ಅವರೊಬ್ಬರೇ ಕೆಲಸ ಮಾಡ್ತಾರೆ, ನಾನು ಸ್ವಲ್ಪ ಹೆಲ್ಪ್ ಮಾಡಿದರೆ ಅವರಿಗೆ ಖುಷಿಯಾಗುತ್ತಲ್ವಾ? ಈಗೇನು ನನ್ನ ಬಿಡ್ತೀರಾ ಇಲ್ಲ ಅತ್ತೇನ ಕರೀಲ? ಕೊನೆಯ ಅಸ್ತ್ರವೆಂಬಂತೆ ಹೇಳಿದಳು. ಮನಸ್ಸಿಲ್ಲದ ಮನಸ್ಸಿಂದ ಅವಳನ್ನು ಬಿಟ್ಟರೆ ಆದರೆ ಅವನ ಅದೃಷ್ಟವ ಎಂಬಂತೆ ಕಾಲು ಕೆಳಹಾಕಿ ನಿಂತವಳು ಕಾಲೆಡವಿ ಅವನೆದೆ ಮೇಲೆ ಬಿದ್ದಿದ್ದಳು. ಅದಕ್ಕಾಗಿ ಕಾದವನಂತೆ ಅವಳ ನಡು ಹಿಡಿದು, ಯಾಕೆ ಪುಟ್ಟ ನನ್ನ ಬಿಟ್ಟು ಹೋಗೋಕೆ ಮನಸ್ಸಿಲ್ವಾ? ಛೇಡಿಸುವಂತೆ ಕೇಳಿದ್ದ. ಅಯ್ಯೋ ಕಾಲು ಜಾರಿತು ಅಷ್ಟೇ, ಸುಮ್ಮನೆ ಏನೇನೋ ಅನ್ಕೊಂಬೇಡಿ ಅಂತ ಸೀನೇನಿಲ್ಲ ಆಯ್ತಾ ಸಿಡುಕಿದಳು. ನಂಗೆಲ್ಲ ಗೊತ್ತು, ರಾತ್ರಿ ಹಚ್ಚಿದ ಮದ್ದು ಸಾಕಾಗಿಲ್ವಾ, ಮತ್ತೆ ಬೇಕಾ? ಅವಳ ಕಾಲೆಳೆದಾಗ ಕೋಪದಿಂದ ಮುಖ ಊದಿಸಿದಳು. ದಿಂಬನ್ನು ಅವನೆಡೆಗೆ ಎಸೆದು ಉರಿವ ಕಣ್ಣಲ್ಲೇ ಹೊರನಡೆದಿದ್ದಳು. ನಗುತ್ತಲೇ ಮುಸುಕೆಳೆದು ಮಗ್ಗಲು ಬದಲಿಸಿದ ಧನುಷ್. ವಿಶಾಲವಾದ ಸುಸಜ್ಜಿತ ಕೋಣೆಯ ಮಧ್ಯದಲ್ಲಿನ ಮಂಚದ ಮೇಲೆ ಸೂರ್ಯ ನಿಟ್ಟಿಸುತ್ತ ಮಲಗಿದ್ದ ವರುಣ್ನ ಕಣ್ಣಾಲಿ ತುಂಬಿತ್ತು. ಮನದೊಳಗಿನ ನೋವಿನ ತಂತಿ ಬೇಡವೆಂದರೂ ತಂತಾನೆ ಮೀಟುತ್ತಿತ್ತು. ತನ್ನ ಇಂದಿನ ಪರಿಸ್ಥಿತಿಯ ನೆನೆದು ನಗಬೇಕೋ ಅಳಬೇಕೋ ತಿಳಿಯದ ದ್ವಂದ್ವದಲ್ಲಿ ಮನಸ್ಸು ಮತ್ತೆ ಮತ್ತೆ ಸೋಲುತ್ತಿತ್ತು. ಬೆಳಗ್ಗೆಯಿಂದ ಒಂದು ಲೋಟ ನೀರು ಮಾತ್ರ ಹೊಟ್ಟೆ ಸೇರಿತ್ತು. ವರು ಎನ್ನುತ್ತಾ ಭದ್ರಪಡಿಸಿದ ಬಾಗಿಲು ನೂಕಿ ಒಳ ಬಂದಿದ್ದ ಧನುಷ್. ವರುಣ್ ಕಣ್ಣಲ್ಲಿ ಈಗ ಹೊಳಪಿನ ಛಾಯೆ, ಮೊಗದಲ್ಲಿನ ಮೆಲ್ಲನೆ ಅರಳಿತ ನಗು. ಅವನಿಂದೆಯೇ ಧಾತ್ರಿ ಬಂದಿದ್ದಳು. ಮನದ ಮೂಲೆಯಲ್ಲೆಲ್ಲೋ ಸೂಜಿ ಚುಚ್ಚಿದ ಅನುಭವ. ಬಲವಂತದ ನಗು ಅರಳಿಸಿ, ವರು ಏನಾಯಿತು, ಯಾಕೆ ಅಷ್ಟೊಂದು ಅವಸರದಲ್ಲಿ ಬರೋ ಕೇಳಿದೆ? ಪಕ್ಕದಲ್ಲಿದ್ದ ಕುರ್ಚಿಯ ಮೇಲೆ ಕುಳಿತುಕೊಳ್ಳುತ್ತಾ ಹೇಳಿದ. ಅವನಿಗೆ ತಾಗೇ ನಿಂತಿದ್ದಳು ಧಾತ್ರಿ. ಹಾಗೇನಿಲ್ಲ ಧನು, ತುಂಬ ದಿನ ಆಯ್ತಲ್ಲ ನಿನ್ನ ನೋಡಿ, ಅದಕ್ಕೆ ಬರೋ ಕೇಳಿದೆ. ತೊಂದರೆ ಆಯ್ತಾ? ತೊಂದರೆ ಏನಿಲ್ಲಪ್ಪ, ಆದರೂ ಅಷ್ಟೊಂದು ಗಡಿಬಿಡಿ ಮಾಡಿದೆ ಅಲ್ವಾ, ಭಯ ಆಯಿತು ಅಷ್ಟೇ. ಈಗ ಹೇಗಿದ್ಯಾ? ಸುಹಾಸ್ ಹೇಳಿದರು ಇನ್ನೊಂದು ಸ್ವಲ್ಪ ದಿನದಲ್ಲಿ ನೀನು ಆರಾಮ ಆಗ್ತೀಯಾ ಅಂತ ಎನ್ನುತ್ತ ಮಲಗಿದ್ದವನು ತಲೆ ನೆವರಿಸಿದ. ಅಷ್ಟೊತ್ತು ಪಿಳಿಪಿಳಿ ಕಣ್ಣು ಬಿಡುತ್ತಾ ನಿಂತಿದ್ದವಳ ನೋಡಿದ ವರುಣ್, ಕುತ್ಕೊಳ್ಳಿ ಅದಕ್ಕೆ ನಗುವೆ ಉತ್ತರವಾಗಿತ್ತು. ಧಾತ್ರಿಗಿನ್ನೂ ತನ್ನ ಕಣ್ಣನ್ನು ನಂಬಲಾಗಿರಲಿಲ್ಲ. ಮನದೊಳಗೆ ವಿಚಿತ್ರ ಸಂಕಟ ಶುರುವಾಗಿತ್ತು. ಶಾರದಮ್ಮ ಬಂದಿಲ್ವಾ ವರು? ಧನುಷ್ ಹಣ್ಣೊಂದನ್ನು ಬಿಡಿಸುತ್ತಾ ಕೇಳಿದ. ಇಲ್ಲ ಧನು, ಸ್ವಲ್ಪ ಲೇಟಾಗುತ್ತೆ ಅಂದಿದ್ರು ನಿನ್ನೇನೆ, ಯಾರೋ ಗೆಸ್ಟ್ ಬರ್ತಾರಂತೆ ಮನೆಗೆ. ಹೌದಾ, ಸರಿ, ಅಲ್ಲಿಯವರೆಗೂ ನೀವಿಬ್ಬರು ಮಾತಾಡ್ತಾ ಇರಿ, ತರಕಾರಿ ಖಾಲಿಯಾಗಿದೆ ಅಂತ ಶಾರದಮ್ಮ ಹೇಳ್ತಾ ಇದ್ರು, ನಾನು ಮಾರ್ಕೆಟ್ಗೆ ಹೋಗಿ ತಂದುಬಿಡ್ತೀನಿ ಎನ್ನುತ್ತಾ ಬಾಗಿಲೆಳೆದುಕೊಂಡೇ ಹೊರ ನಡೆದಿದ್ದ. ನಾನು ಬರ್ತೀನಿದ್ದನು. ಹಿಂದೆಯೇ ಧಾತ್ರಿಯು ನಡೆದಾಗ ವರುಣ್ ತಡೆದಿದ್ದ. ಪಕ್ಕದ ಕುರ್ಚಿಯಲ್ಲಿ ಕುಳಿತವಳತ್ತ ತಿರುಗಿ, ಸಾರಿ ಅದಕ್ಕೆ, ನಿಮಗೆ ನನ್ನ ಮೇಲೆ ಕೋಪ ಇದೆ ಅಂತ ಗೊತ್ತು, ಆದರೆ ಏನು ಮಾಡಲಿ, ಆಗಿನ ಪರಿಸ್ಥಿತಿ. ಮಾತು ಮುಗಿಸುವುದರೊಳಗೆ ಧಾತ್ರಿಯ ಮಾತು ಬಂದೂಕಿನ ಗುಂಡಿಯಂತೆ ತೂರಿ ಬಂದಿತು. ಹೋಗ್ಲಿ ಬಿಡಿ ವರುಣ್, ನೀವೀಗ ಹುಷಾರಾಗಿ, ಮುಂದಿನದು ಆಮೇಲೆ ಮಾತನಾಡುವ. ಇಲ್ಲ ಅತ್ತಿಗೆ, ನಾನು ಎಲ್ಲ ವಿಷಯವನ್ನು ನಿಮ್ಮ ಹತ್ರ ಹೇಳಬೇಕು ಪ್ಲೀಸ್, ಮುಖ ಸಣ್ಣಗೆ ಮಾಡಿ ಹೇಳಿದ. ಮತ್ತೇನು ಹೇಳದೆ ಮೌನವಾಗಿ ಅವನ ಮುಖ ನೋಡಿದಳು ಧಾತ್ರಿ. ವರುಣ್ ಎಲ್ಲವನ್ನು ಇಂಚಿಂಚಾಗಿ ನೆನಪಿಸಿಕೊಳ್ಳುತ್ತಾ ಕಂಬನಿಯ ಕಣ್ಣಲ್ಲಿ ಹಿಡಿದಿರುವ ವ್ಯರ್ಥ ಪ್ರಯತ್ನ ಮಾಡಿದ. ವರುಣ್ಗೆ ತುಂಬ ದಿನದಿಂದಲೂ ಅಸಾಧ್ಯವಾದ ತಲೆನೋವು ಆಗಾಗ್ಗೆ ಕಾಣಿಸಿಕೊಳ್ಳುತ್ತಿತ್ತು. ಕೆಲಸದ ಒತ್ತಡದಲ್ಲಿ ನೆಗ್ಲೆಕ್ಟ್ ಮಾಡಿದೆ. ಅವತ್ತು ಧನುಷ್ ಫ್ಯಾಮಿಲಿ ದೇವಸ್ಥಾನಕ್ಕೆ ಹೋಗಿ ಬಂದ ಮರುದಿನ ಆಫೀಸಲ್ಲಿ ತಲೆ ಸುತ್ತು ಬಂದು ಬಿದ್ದು ಬಿಟ್ಟಿದ್ದ. ಸಾಫ್ಟ್ ಎಲ್ಲ ಸೇರಿ ಹೇಗೋ ಆಸ್ಪತ್ರೆಗೆ ದಾಖಲಿಸಿದ್ದರು. ಸ್ಕ್ಯಾನಿಂಗ್ ಅದು ಇದು ಮಾಡಿದ ಮೇಲೆ ತಿಳಿದಿದ್ದು ವರುಣ್ಗೆ ಬ್ರೈನ್ ಟ್ಯೂಮರ್ ಇದೆ ಎಂದು. ಆಗ ಅವನಿಗೆ ಮೊದಲು ನೆನಪಾಗಿದ್ದು ಚೇತನ. ವಿಷಯ ತಿಳಿದ ಅವಳ ಒದ್ದಾಟ, ತೊಳಲಾಟ ನೋಡುವ ಮನಸ್ಥಿತಿಯಂತೂ ಅವನಿಗೆ ಇರಲಿಲ್ಲ. ಆಗಲೇ ನೆನಪಾಗಿದ್ದು ಧನುಷ್. ಫೋನ್ ಮಾಡಿ ತಾನಿರುವ ಆಸ್ಪತ್ರೆಗೆ ಕರೆಸಿಕೊಂಡಿದ್ದ. ಗೆಳೆಯನ ಒಂದೇ ಕರೆಗೆ ತನ್ನ ಕೆಲಸವನ್ನೆಲ್ಲ ಬದಿಗಿಟ್ಟು ಒಂದೇ ಉಸಿರಿಗೆ ಓಡಿ ಬಂದವನ ಎದುರು ತನ್ನ ವಿಷಯವನ್ನೆಲ್ಲ ಹರುಯಿದ ವರುಣ್. ಅವನ ಮಾತು ಧನುಷ್ನಲ್ಲಿ ನಡುಕ ಸೃಷ್ಟಿಸಿತ್ತಾದರೂ ಸುಹಾಸ್ ನೆರವಿನಿಂದ ಇನ್ನೂ ದೊಡ್ಡ ಡಾಕ್ಟರ್ನಿಂದ ಇನ್ನೊಮ್ಮೆ ಚೆಕಪ್ ಮಾಡಿಸಿದರು. ಆಗಲೂ ಅದೇ ಉತ್ತರ ಬಂದಿತು. ಜೊತೆಗೆ ಇನ್ನೊಂದು ತಿಂಗಳಲ್ಲಿ ಆಪರೇಷನ್ ಮಾಡಲೇಬೇಕು, ಆದರೂ ಉಳಿಯೋದು ಕಷ್ಟ ಎಂದಿದ್ದರು.
ಆಕಾಶವೇ ಕಳಚಿ ತಲೆ ಮೇಲೆ ಬಿದ್ದಂತೆ ಕುಳಿತ ವರುಣ್ನ ತಲೆಗೆ ಯೋಚನೆಯೊಂದು ಬಂದಿತು. ಚೇತನ ತಾನು ಪ್ರೀತಿಸುತ್ತಿರುವ ಹುಡುಗಿ. ಆದರೆ ನನ್ನಿಂದ ಅವಳನ್ನು ಮದುವೆಯಾಗಲು ಈ ಪರಿಸ್ಥಿತಿಯಲ್ಲಿ ಆಗದ ಮಾತು. ಹಾಗಂತ ಅವಳಿಗೆ ವಿಷಯ ತಿಳಿದರೆ ಖಂಡಿತ ಅವಳು ತನಗಾಗಿ ಕಾಯುತ್ತಾಳೆ. ಆದರೆ ತನ್ನ ಕಾಯಿಲೆ ಬದುಕಲು ಬಿಡುವ ಯಾವ ಲಕ್ಷಣವೂ ಕಾಣುತ್ತಿಲ್ಲ. ಯೋಚನೆಯಲ್ಲಿ ಮುಳುಗಿದವನ ಮುಂದೆ ಧನುಷ್ ಹಣ್ಣುಗಳ ರಾಶಿಯನ್ನು ಹಿಡಿದು ನಿಂತಿದ್ದ. ವರು, ಏನು ಯೋಚನೆ? ಮುಂದಿನ ವಾರ ಫಾರಿನಿಂದ ಸ್ಪೆಷಲಿಸ್ಟ್ ಒಬ್ಬರು ಬರ್ತಾರಂತೆ. ಅವರು ನಿನ್ನ ಆರೋಗ್ಯದ ಬಗ್ಗೆ ಏನು ಹೇಳುತ್ತಾರೆ ನೋಡಿ ಮುಂದುವರಿಯುವ ಅಂತ ಸುಹಾಸ್ ಹೇಳಿದರು. ಹೆದರಬೇಡ ವರು, ನೀನು ಹುಷಾರಾಗ್ತೀಯ. ಅವನ ತಲೆ ಸವರಿದ ಕಂಬನಿ ಮಿಡಿದವನ ಕೈಯನ್ನು ಹಿಡಿದ ವರುಣ್. ಧನು, ನಂಗೊಂದು ಆಸೆ ಕಣೋ, ಕಣ್ಣಾಲಿ ತುಂಬಿಕೊಂಡೆ ಹೇಳಿದ್ದ. ಏನು ಎಂಬಂತೆ ಧನುಷ್ ಅವನ ಕೈಯನ್ನು ಇನ್ನಷ್ಟು ಬಲವಾಗಿ ಅದುಮಿದಾಗ ಎತ್ತಲು ನೋಡಿದ ವರುಣ್, ನನಗೆ ಚೇತು ಮದುವೆ ನೋಡಬೇಕು. ಪ್ಲೀಸ್ ಧನು, ಆದಷ್ಟು ಬೇಗ ಅವಳ ಮದುವೆ ವ್ಯವಸ್ಥೆ ಮಾಡು. ಹಾಗೆ ನನ್ನ ವಿಷಯನ ಯಾರಿಗೂ ಹೇಳೋ ಹಾಗಿಲ್ಲ. ಹಾಗಿದ್ರೆ ಮಾತ್ರ ನಾನು ಆಪರೇಷನ್ ಮಾಡಿಸ್ಕೊತೀನಿ, ಇಲ್ಲಾಂದರೆ ಏನೂ ಬೇಡ. ಪುಟ್ಟ ಮಕ್ಕಳಂತೆ ಹಠ ಹಿಡಿದಿದ್ದ ವರುಣ್. ಧನುಷ್ಗೆ ಕರುಳು ಕಿವಿಚಿದ್ದಂತಾಗಿತ್ತು. ಗೆಳೆಯನನ್ನು ತಬ್ಬಿ ಹತ್ತಿದ್ದ. ಜೊತೆಗೆ ಅವನು ಹೇಳಿದ್ದಕ್ಕೆಲ್ಲ ಒಪ್ಪಿಗೆ ಸೂಚಿಸಿದ್ದ. ಆದರೆ ವರುಣ್ಗೆ ತಲೆ ನೋವಾಗಿ ಕಾಡಿದ್ದು ಚೇತನ. ಅವಳ ಬಳಿ ಮದುವೆ ವಿಷಯ ತೆಗೆದಾಗ ಅವಳೇನಾದರೂ ನನ್ನ ಪ್ರೀತಿ ವಿಷಯ ಹೇಳಿದರೆ ಮೊದಲು ಚೇತುಗೆ ತನ್ನ ಮೇಲೆ ಕೋಪ ಬರುವಂತೆ ಮಾಡಬೇಕು ಎಂದುಕೊಂಡ. ಒಂದೆರಡು ದಿನ ಮನೆಯಲ್ಲೇ ರೆಸ್ಟ್ ಮಾಡಿದ ವರುಣ್. ಧನುಷ್ ಮನೆಯಲ್ಲೇನು ಹೇಳದೆ ಗೆಳೆಯನ ಮಾತಂತೆ ಚೇತನಾಳ ಮದುವೆ ವಿಚಾರವನ್ನು ಅವಳ ಬಳಿ ಹೇಳಲು ಸಮಯಕ್ಕಾಗಿ ಕಾಯುತ್ತಿದ್ದ. ಇದರ ಮಧ್ಯೆಯೇ ವರುಣ್ ಚೇತನಾಳಿಂದ ಸ್ವಲ್ಪ ಸ್ವಲ್ಪ ದೂರವಿರುವುದು ಅಭ್ಯಾಸ ಮಾಡಿದ. ಫೋನ್ ಮಾಡಿದರೂ ಕಟ್ ಮಾಡುತ್ತಲಿದ್ದಾಗ ಚೇತನಾಳಿಗೆ ರೇಗಿ ಹೋಗಿತ್ತು. ತಾವು ಸಾಮಾನ್ಯವಾಗಿ ಮೀಟ್ ಮಾಡುವ ಪಾರ್ಕ್ಗೆ ಬರುವಂತೆ ಮೆಸೇಜ್ ಮಾಡಿ ಅವನಿಗಿಂತ ಮೊದಲೇ ಬಂದು ಕಾದು ಕುಳಿತಿದ್ದಳು. ಹಾಯ್ ಚೇತು, ದನಿ ಬಂದ ಕಡೆ ತಿರುಗಿದಳು. ವರು ಎತ್ತಲು ನೋಡುತ್ತಾ ಬೇಕೋ ಬೇಡವೋ ಎಂಬಂತೆ ನಿಂತಿದ್ದ. ಕೋಪದಿಂದ ಅವನ ಬಳಿ ಬಂದವಳೇ ಬಂದು ಯೋಚಿಸದೆ ಅವನನ್ನು ತಬ್ಬಿ ಹಿಡಿದಿದ್ದಳು. ಅಚಾನಕ್ಕಾದ ಅವಳ ವರ್ತನೆಗೆ ಕ್ಷಣ ಗಲಿಬಿಲಿಗೊಂಡವ ಸಾವರಿಸಿಕೊಂಡು ಅವಳನ್ನು ಮೆಲ್ಲನೆ ತನ್ನ ತೆಕ್ಕೆಯಿಂದ ದೂರವಿರಿಸಿದ್ದ. ಅಳುತ್ತಲೇ ಅವನೆದುರು
ನಿಂತವಳ ಕಣ್ಣು ಕೆಂಪಗಾಗಿದ್ದವು. ಚೇತು, ಏನಾಯಿತು? ಯಾಕೆ ಹೀಗಿದ್ಯಾ? ಎಷ್ಟೇ ಕೋಪದಿಂದ ಇರುವಂತೆ ನಟಿಸುವ ಪ್ರಯತ್ನ ಮಾಡಿದರೂ ತನ್ನವಳ ದುಃಖದ ಎದುರು ಮಾತು ಸಹಜವಾಗಿ ಕ್ಷೀಣವಾಗಿತ್ತು. ಕಾಳಜಿಯ ದನಿಯಲ್ಲಿ ಕೇಳಿದವನ ಮುಖವನ್ನು ನೋಡಿದ ಚೇತನ, ನಂಗೇನು ಆಗಿಲ್ಲವರು, ಆದರೆ ನೀನು ಯಾಕೆ ನನ್ನ ಈಗೀಗ ಅವಾಯ್ಡ್ ಮಾಡ್ತಾ ಇದ್ದೀಯಾ? ಕಾಲಂತೂ ಮಾಡಲ್ಲ, ನಾನಾಗೆ ಮಾಡಿದರೂ ಕಟ್ ಮಾಡ್ತೀಯಾ? ಯಾಕೆ ವರು? ಹಾಗೇನಿಲ್ಲ, ಸ್ವಲ್ಪ ಕೆಲಸದ ಟೆನ್ಷನ್ ಅಷ್ಟೇ. ಅದು ಅಲ್ಲದೆ ಯಾವಾಗಲೂ ನಿನ್ನ ಜೊತೆ ಮಾತಾಡ್ತಾ ಕೂರೋಕ್ಕಾಗುತ್ತಾ? ಬೇರೆ ಕೆಲಸ ಇರಲ್ವ ನನಗೆ? ಎತ್ತಲು ನೋಡುತ್ತಾ ತಿರಸ್ಕಾರದ ದನಿಯಲ್ಲಿ ಹೇಳಿದ. ಎದೆಯೊಳಗೆ ಯಾರೋ ಸೂಜಿ ಚುಚ್ಚಿದಂತಾಗಿತ್ತು ಅವನಿಗೆ ಆ ಕ್ಷಣ. ಆದರೆ ಏನು ಮಾಡುವಾಗಿರಲಿಲ್ಲ. ಚೇತನಾಳ ಭವಿಷ್ಯಕ್ಕಾಗಿ ಈಗ ಅವನು ಕಠಿಣವಾಗಿರಲೇಬೇಕಿತ್ತು. ಅಂದರೆ ನಿನಗೆ ನಾನು ಏನೂ ಅಲ್ವಾ? ಅಮಟೆಕಾಯಿ ಗಾತ್ರಕ್ಕೆ ಕಣ್ಣುಗಳೆರಡನ್ನು ಅಗಲಿಸಿ ಕೇಳಿದಳು. ನಾನೆಲ್ಲಿ ಹಾಗಂದೆ? ನನಗೆ ನಂದೇ ಆದ ಕೆಲವು ಕಮಿಟ್ಮೆಂಟ್ ಇರುತ್ತೆ.
ಆಗಲೂ ನಿನ್ನ ಬಗ್ಗೆನೇ ಯೋಚಿಸ್ತಾ ಇರೋಕೆ ಆಗುತ್ತಾ? ಆ ರೀತಿ ಇರೋದು ತಪ್ಪು. ನಾನಿರೋದೇ ಹೀಗೆ. ಇಷ್ಟ ಇದ್ದರೆ ನನ್ನ ಜೊತೆ ಇರು, ಇಲ್ಲ ಅಂದರೆ ನಿನ್ನಿಷ್ಟ. ಒಂದೇ ಉಸಿರಿಗೆ ಹೇಳಿ ಮುಗಿಸಿದ. ಒಂದಕ್ಕೊಂದು ಸಂಬಂಧವಿಲ್ಲದ ಮಾತುಗಳನ್ನು ಕೇಳಿದ ಚೇತನ ಕಣ್ಣು ಮಿಟುಕಿಸದೆ ವರುಣ್ ಮುಖವನ್ನೇ ನೋಡುತ್ತಾ ಶಿಲೆಯಾಗಿದ್ದಳು. ಅಂಥ ಮಾತುಗಳನ್ನು ಆ ಸಮಯದಲ್ಲಿ ಅವನಿಂದ ನಿರೀಕ್ಷಿಸಿರಲಿಲ್ಲ. ತಾನು ಕೋಪ ತೋರಿಸಿದ ಕೂಡಲೇ ತನ್ನನ್ನು ಸಮಾಧಾನ ಮಾಡುತ್ತಾನೆ ಎಂದುಕೊಂಡು ಬಂದವಳ ಯೋಚನೆ ತಲೆಕೆಳಗಾಗಿತ್ತು. ವರು, ಏನು ಹೇಳ್ತಾ ಇದೀಯಾ? ನಾನೇನು ಹೇಳಿದೆ ಅಂತ ಈ ರೀತಿ ಮಾತಾಡ್ತಾ ಇದ್ದೀಯಾ? ಅವನ ಮುಖವನ್ನೇ ನೋಡುತ್ತಾ ಕೇಳಿದಳು. ನೋಡು ಚೇತು, ನಾನು ಇದನ್ನು ಮೊದಲೇ ಯೋಚಿಸಬೇಕಿತ್ತು. ಆದರೆ ಆಗ ನಾನು ನಿನ್ನ ಮೇಲಿನ ಆಕರ್ಷಣೆಯನ್ನೇ ಪ್ರೀತಿ ಅಂದುಕೊಂಡಿದ್ದೆ. ಬಟ್ ಈಗ ಎಲ್ಲ ಕ್ಲಿಯರ್ ಆಗಿ ಹೋಗಿದೆ. ನೋಡು, ನಾನು ಮುಂದೇನು ಹೀಗೆ ಇರೋದು. ಏನು ನನ್ನ ಫ್ರೆಂಡಿನ ತಂಗಿ ಅಂತ ಸ್ವಲ್ಪ ಸಲಿಗೆ ಬೆಳೆಸಿದೆ ಅಷ್ಟೇ. ಅದನ್ನೇ ಪ್ರೀತಿ ಅಂತ ತಪ್ಪು ತಿಳ್ಕೊಂಡಿದ್ದೆ. ಆದರೆ ಈಗೀಗ ನನಗೆಲ್ಲ ಅರ್ಥ ಆಗ್ತಾಯಿದೆ. ಸಾರಿ ಚೇತು, ನಿಂಗಿಷ್ಟ ಆಗೋ ಹುಡುಗನ ನೋಡಿ ಮದುವೆ ಆಗು. ಹಾಗೆ ನೀನು ನಮ್ಮ ಪ್ರೀತಿ ವಿಷಯವನ್ನು ಧನುಗೆ ಹೇಳಿ ಏನಾದರೂ ರಂಪ ಮಾಡಿದರೆ ಚೆನ್ನಾಗಿರಲ್ಲ, ಫ್ರೆಂಡ್ ಅಂತನೂ ನೋಡಲ್ಲ ಎನ್ನುತ್ತಾ ಆಕಾಶ ನೋಡಿದವನ ಹೆಗಲ ಮೇಲೆ ಚೇತು ಕೈ ಹಾಕಿ ತನ್ನತ್ತ ತಿರುಗಿಸಿಕೊಂಡವಳೆ ಚಟೀರನೆ ಕಪಾಳ ಕೆಂಪಾಗಿಸಿ ಮತ್ತೇನು ಹೇಳದೆ ಅಳುತ್ತಲೇ ಅಲ್ಲಿಂದ ನಡೆದಿದ್ದಳು. ವರು ಕೆನ್ನೆ ಮೇಲೆ ಕೈ ಹಿಡುತ್ತಾ ಅವಳೋದ ದಿಕ್ಕನ್ನೇ ನೋಡುತ್ತಾ ನಿಂತು ಬಿಟ್ಟಿದ್ದ. ಅಲ್ಲಿಯವರೆಗೆ ಮನದೊಳಗಿನ ಜ್ವಾಲಾಮುಖಿ ಈಗ ಕಣ್ಣೀರಾಗಿ ಧುಮುಕಿತ್ತು. ತನ್ನವಳ ಅಳುವಿನ ಮುಖವನ್ನು ನೆನೆ ನೆನೆತು ಬಿಕ್ಕಳಿಸಿದ ವರುಣ್. ಅವಳೊಡೆದ ಏಟಿಗಿಂತ ತಾನಾಡಿದ ಮಾತು ಅವನನ್ನು ಇನ್ನಷ್ಟು ನೋಯಿಸಿತು. ನೇರವಾಗಿ ಮನೆಗೆ ಬಂದ ಚೇತನ ರೂಮಿಗೆ ಹೋಗಿ ಬೋರಲಾಗಿ ಮಲಗಿ ದಿಂಬು ತೋಯಿಸಿದ್ದಳು. ತನ್ನ ಜೀವದಂತಿ ನಂಬಿದ್ದ ಪ್ರೀತಿಸಿದ್ದ ವರು ಜೀವನದಿಂದಲೇ ದೂರಾಗುವ ಮಾತಾಡಿದ್ದ. ನೀರಿಂದ ಹೊರತೆಗೆದ ಮೀನಿನ ಪರಿಸ್ಥಿತಿಯಾಗಿತ್ತು ಚೇತನಾಳದು. ಇದೇ ಸಂದರ್ಭದಲ್ಲಿ ಸುಹಾಸ್ ಜೊತೆ ಖುದ್ದು ವರುಣ್ ಚೇತನಾಳ ಮದುವೆ ವಿಷಯ ಪ್ರಸ್ತಾಪಿಸಿ ಅವನ ಒಪ್ಪಿಗೆ ಕೂಡ ಪಡೆದಿದ್ದ. ಮುಂದಿನದೆಲ್ಲ ಹೂವೆತ್ತಿದಂತೆ ಜರುಗಿತ್ತು. ಭಾರವಾದ ಹೆಜ್ಜೆಗಳಿಂದಲೇ ಚೇತನ ಹಸೆಮಣೆ ಹೇರಿದರೆ ಭಾರವಾದ ಹೃದಯದಿಂದ ದೂರ ದೂರಿನಲ್ಲಿ ಮಲಗಿ ಫೋನಿನಲ್ಲೇ ತನ್ನವಳ ಮಾಂಗಲ್ಯ ಧಾರಣೆ ಕಣ್ತುಂಬಿಸಿಕೊಂಡಿದ್ದ ವರುಣ್. ಕೊನೆಗೂ ವಿಧಿಯಾಟದ ಮುಂದೆ ಎರಡು ಜೋಡಿ ಜೀವಗಳು ವಿಲವಿಲನೆ ಒದ್ದಾಡಿದ್ದವು. ಎಲ್ಲವನ್ನೂ ಹೇಳಿ ಮುಗಿಸಿದ ವರುಣ್ನ ಹೃದಯ ಹಗುರಾದರೆ ಧಾತ್ರಿ ಮನ ಭಾರವಾಗಿತ್ತು. ನಿಡಿದಾದ ಉಸಿರನ್ನು ಹೊರಸೂಸಿ ಅವನ ಕೈಯನ್ನು ತನ್ನ ಕೈಯಿಂದ ಬಂಧಿಸುತ್ತಾ, ಸಾರಿ ವರು, ನಿನ್ನ ಬಗ್ಗೆ ತುಂಬ ತಪ್ಪಾಗಿ ತಿಳಿದಿದ್ದೆ. ಚೇತುಗೆ ಮದುವೆ ಸೆಟ್ ಆದಮೇಲೆ ನಿನ್ನ ಹುಡ್ಕೊಂಡು ನಿಮ್ಮನೆಗೂ ಹೋಗಿದ್ದೆ. ಅಮ್ಮ ನೀನು ಊರಲ್ಲಿಲ್ಲ ಹೇಳಿದ್ರು. ಜೊತೆಗೆ ಫೋನ್ ನಂಬರ್ ಕೂಡ ಇಲ್ಲ ಹೇಳಿದ್ರು. ಅಮ್ಮನಿಗೆ ನಿನ್ನ ವಿಷಯ ಗೊತ್ತಿಲ್ವ ವರು? ಮೆದುವಾಗಿ ಕೇಳಿದಳು. ಇಲ್ಲ ಅತ್ತಿಗೆ, ಅಮ್ಮಂಗೆ ಗೊತ್ತಾದರೆ ಎದೇನೆ ಹೊಡ್ಕೊತಾಳೆ, ಅದಕ್ಕೆ ಧನು ಹೇಳಿಲ್ಲ. ಈಗಲೂ ಕೂಡ ಅಮ್ಮಂಗೆ ನಾನು ಇಲ್ಲಿರೋದು ಗೊತ್ತಿಲ್ಲ, ಬಾಂಬೆಲಿ ಇದ್ದೀನಿ ಅನ್ಕೊಂಡಿದ್ದಾಳೆ. ಪೂರ್ತಿಯಾಗಿ ಹುಷಾರಾದ ಮೇಲೆ ಅಮ್ಮಂಗೆ ಹೇಳೋಣ ಅಂತ ಇದ್ದೀನಿ ಎಂದಾಗ ಧಾತ್ರಿ ಅವನ ತಲೆ ಸವರಿ, ಒಳ್ಳೇದಾಯಿತು ವರು, ಆದರೆ ಚೇತು ಹೌದು ನಿನ್ನ ನನ್ನ ಹಾಗೆ ತಪ್ಪು ತಿಳ್ಕೊಂಡಿದ್ದಾಳೆ. ಹಾಗೆ ಇರಲಿ ಬಿಡಿ ಅದಕ್ಕೆ. ಅವಳು ನನ್ನ ಕೆಟ್ಟವನಾಗಿ ತಿಳಿದಾಗ ಮಾತ್ರ ಸುಹಾಸ್ ಜೊತೆ ಹೊಂದಾಣಿಕೆ ಮಾಡಿಕೊಳ್ಳೋಕೆ ಸಾಧ್ಯ. ಅವಳ ದೃಷ್ಟಿಯಲ್ಲಿ ನಾನು ಕೆಟ್ಟವನಾಗಿ ಇರ್ತೀನಿ, ದೂರದಿಂದಾನೇ ಅವರನ್ನು ನೋಡಿ ಖುಷಿ ಪಡ್ತೀನಿ ಎಂದವನ ಕಣ್ಣಾಲಿ ತುಂಬಿತ್ತು. ಧಾತ್ರಿ ಏನು ಹೇಳುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಕಾಲಿಂಗ್ ಬೆಲ್ ಸದ್ದಿಗೆ ಇಬ್ಬರು ವಾಸ್ತವಕ್ಕೆ ಬಂದಿದ್ದರು.
ಅತ್ತಿಗೆ, ಇಲ್ಲಿ ನಡೆದಿದ್ದನ್ನು ಯಾರಿಗೂ ಹೇಳಲ್ಲ ಅಂತ ಪ್ರಾಮಿಸ್ ಮಾಡಿ. ವರುಣ್ ಕಣ್ಣೊರೆಸಿಕೊಳ್ಳುತ್ತಲೇ ತನ್ನ ಬಲಗೈಯನ್ನು ಧಾತ್ರಿ ಮುಂದೆ ಹಿಡಿದಿದ್ದ. ಅದು ವರು ತೊದಲುತ್ತಿದ್ದ ಧಾತ್ರಿಯ ಕೈಯನ್ನು ತನ್ನ ಕೈ ಮೇಲೆ ಬಲವಂತವಾಗಿ ಇರಿಸಿದವ ಸ್ವಲ್ಪ ಗಟ್ಟಿಯಾಗಿ ಅದುಮಿದ. ಕಣ್ಣಲ್ಲೇ ಸಮ್ಮತಿಸಿದವಳು ತಾನು ಕಣ್ಣೀರನ್ನು ಒರೆಸಿಕೊಂಡು ಬಾಗಿಲು ತೆರೆಯಲು ಹೊರಟಳು. ಧನುಷ್ ಎರಡು ಕೈಗಳಲ್ಲಿ ತರಕಾರಿ ತುಂಬಿದ ದೊಡ್ಡ ದೊಡ್ಡ ಪ್ಲಾಸ್ಟಿಕ್ ಚೀಲಗಳನ್ನು ಹಿಡಿದಿದ್ದರೆ ಪಕ್ಕದಲ್ಲಿ 60 ವರ್ಷದ ಆಸುಪಾಸಿನ ಹೆಂಗಸೊಬ್ಬರು ನಗುತ್ತಾ ನಿಂತಿದ್ದರು. ಬನ್ನಿ ಶಾರದಮ್ಮ, ಇವಳು ನನ್ನ ಹೆಂಡತಿ ಧಾತ್ರಿ ಎನ್ನುತ್ತಲೇ ಒಳ ಬಂದವನ ಕೈಯಲ್ಲಿನ ಚೀಲವನ್ನು ಶಾರದಮ್ಮ ನಗುತ್ತಲೇ ಅಡುಗೆ ಮನೆಗೆ ಕೊಂಡೊಯ್ದಿದ್ದರು. 5 ನಿಮಿಷದಲ್ಲಿ ಎಲ್ಲರಿಗೂ ಬಿಸಿ ಬಿಸಿ ಕಾಫಿ ಬಟ್ಟಲೊಂದಿಗೆ ಬಂದ ಶಾರದಮ್ಮ ಅಷ್ಟೇ ಸೌಮ್ಯವಾಗಿ ನಕ್ಕು ಎಲ್ಲರಿಗೂ ಕಾಫಿ ನೀಡಿದರು. ವರು, ಇವಳೇನಾದರೂ ತಲೆ ತಿನ್ಲ ಹೇಗೆ? ಮಲಗಿದವನ ಭುಜ ಬಳಸಿ ಮಂಚಕ್ಕೆ ಒರಗಿಸುತ್ತಾ ಕೇಳಿದ ಧನುಷ್. ಹಾಗೇನಿಲ್ಲ ಧನು, ಅದ್ಕೆ ಜೊತೆ ಮಾತಾಡಿ ನನ್ನ ಮನಸ್ಸು ನಿರಾಳ ಆಯಿತು. Thanks ಅದ್ಕೆ, ಕಣ್ಣಲ್ಲೇ ಕೃತಜ್ಞತೆಯನ್ನು ಸಲ್ಲಿಸಿದ. ಧಾತ್ರಿಯ ನಗುವೇ ಉತ್ತರವಾಗಿತ್ತು. ದೇವರಂತೆ ಮಲಗಿರುವ ಮಗುವಿನ ಪಕ್ಕ ಓರೆಯಾಗಿ ಮಲಗಿದ ಹರಿಣಿಯ ಕಣ್ಣಲ್ಲಿ ಅಶ್ರುಧಾರೆ ಯಾವ ಅಡೆತಡೆ ಇಲ್ಲದೆ ಸುರಿಯುತ್ತಿತ್ತು. ಧಾತ್ರಿ ಬಳಿ ವಿಶಾಲ್ ವಿಷಯವನ್ನು ಪ್ರಸ್ತಾಪಿಸಿದ ದಿನದಿಂದ ಯಾಕೋ ವಿಶಾಲ್ ತುಂಬಾನೇ ನೆನಪಾಗುತ್ತಿದ್ದ. ಅವನಾಡಿದ ಪ್ರತಿ ಮಾತು ಅವಳ ಕಿವಿಗಳೆರಡಲ್ಲಿ ಗುಯಿಗುಟ್ಟುತ್ತಿದ್ದವು. ಅವನ ಹೆಜ್ಜೆಯೊಂದಿಗೆ ಜೊತೆಯಾದ ಪಾದಗಳು ನೆನಪಾದೊಡನೆ ನವಿರಾಗಿ ಕಂಪಿಸುತ್ತಿದ್ದರೆ ಅವನ ಬೆರಳೊಂದಿಗೆ ಗೆಳೆತನ ಅವಳ ಬೆರಳುಗಳು ನೆನೆದು ತಮ್ಮಷ್ಟಕ್ಕೆ ತಾವೇ ಮಡಚುತ್ತಿದ್ದವು. ಹಾಗೆಲ್ಲ ವಿಶಾಲ ಎದುರಿಗೆ ಬಂದಂತೆ ರೋಮಾಂಚಿತಳಾಗುತ್ತಿದ್ದಳು ಹರಿಣಿ. ಕ್ಷಣದಲ್ಲಿ ವಾಸ್ತವ ನೆನೆದು ದುಃಖದಿಂದ ಗಂಟಲು ಕಟ್ಟುತ್ತಿತ್ತು. ಹೌದು, ತನಗೆ ವಿಶಾಲ್ ನೆನಪಿಗೆ ಇರೋದು ಈ ಮಗುವೊಂದೇ. ಇವಳನ್ನು ಚೆನ್ನಾಗಿ ನೋಡ್ಕೊಬೇಕು. ಮುಂದೊಂದು ದಿನ ವಿಶಾಲ್ ಏನಾದರೂ ಬಂದರೆ ನಮ್ಮ ಮಗಳನ್ನು ನೋಡಿ ಖುಷಿ ಪಡಬೇಕು. ಏನೇನೋ ಯೋಚನೆಗಳನ್ನು ಮಾಡುತ್ತಾ ಮಗುವಿನ ತಲೆಯನ್ನು ನಯವಾಗಿ ಸವರಿದಳು. ಮಗಲು ಬದಲಿಸಿ ಮಲಗಿತು ಮಗು. ಆಗಲೇ ಅವಳ ಫೋನ್ ರಿಂಗ್ ಆಗಿತ್ತು. ಹಲೋ ಹಲೋ ಹರಿಣಿ, ನಾನು ಕಣೆ ಚೇತನ. ಅತ್ತಲಿನ ದನಿಗೆ ಮುಖ ಅರಳಿತು ಹರಿಣಿಯದು. ಏಳು ಚೇತು, ಹೇಗಿದ್ದೀಯಾ? ಮದುವೆಯಾದ ಇಷ್ಟು ದಿನಕ್ಕೆ ನನ್ನ ನೆನಪಾಯಿತ ನಿಂಗೆ? ಬೇಸರದಲ್ಲೇ ಹೇಳಿದಳು. ಹಾಗೇನಿಲ್ಲ ಹರಿಣಿ, ನೀವೆಲ್ಲರೂ ದಿನ ಬೆಳಗಾದರೆ ನನಗೆ ನೆನಪಾಗ್ತಾನೆ ಇರ್ತೀರಾ. ಅದು ಬಿಡು, ಈಗ ನಿಂಗೆ ಫೋನ್ ಮಾಡಿದ್ದು ಯಾಕಂದರೆ ನಮ್ಮ ಅತ್ತೆ ನಿನ್ನ ಹತ್ತಿರ ಮಾತಾಡಬೇಕಂತೆ. ಏನು, ನಿಮ್ಮತ್ತೇನಾ? ಆಶ್ಚರ್ಯವಾಗಿತ್ತವಳಿಗೆ. ಚೇತನ ಮದುವೆ ದಿನ ಬಿಟ್ಟರೆ ಧನುಷ್ ಮನೆಯಲ್ಲಿ ಒಮ್ಮೆ ಅವರನ್ನು ನೋಡಿದ ನೆನಪಿತ್ತು ಹರಿಣಿಗೆ. ಅವರೊಂದಿಗೆ ಅಂತ ಸಲಿಗೆ ಕೂಡ ಇರಲಿಲ್ಲ. ಆದರೂ ಅವರು ನನ್ನ ನೆನಪಿಸಿ ತನ್ನ ಬಳಿ ಮಾತಾಡುವ ಮನಸ್ಸು ಮಾಡಿದ್ದು ಅವಳಿಗೆ ಸೋಜಿಗವೆನಿಸಿತು. ಹೌದು ಹರಿಣಿ, ನಿನ್ನ ನೋಡಿದ ದಿನದಿಂದ ಅವರಿಗೆ ನಿಂದೇ ಯೋಚನೆ. ಒಳ್ಳೆ ಹುಡುಗಿ ಅಂತ ಇರ್ತಾರೆ. ಇವತ್ತೇನೋ ಮಾತಾಡಬೇಕು ಅನ್ನಿಸ್ತಾ ಇದೆಯಂತೆ, ಅದಕ್ಕೆ ಫೋನ್ ಮಾಡಿ ಕೊಡು ಅಂದರು ಎನ್ನುತ್ತಾ ಫೋನನ್ನು ಸುಶೀಲಾ ಕೈಗೆ ಕೊಟ್ಟಿದ್ದಳು. ಹಲೋ ಅಮ್ಮ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಮ್ಮ, ನೀವೆಲ್ಲ ಹೇಗಿದ್ದೀರಾ? ನಿಮಗೆ ತೊಂದರೆ ಆಗಿಲ್ಲ ತಾನೇ ನಾನು ಫೋನ್ ಮಾಡಿದ್ದು? ಅಯ್ಯೋ ಅಮ್ಮ, ಹಂಗ್ಯಾಕಂತೀರಾ? ನೀವು ನನಗೆ ಅಮ್ಮನಾಗೆ, ಯಾವಾಗ ಬೇಕಾದರೂ ಫೋನ್ ಮಾಡಿ. ಕೆಲ ನಿಮಿಷಗಳವರೆಗೆ ಅದು ಇದು ಮಾತಾಡಿ ಕಟ್ ಮಾಡಿದರು. ಹರಿಣಿಯ ಮನವೇಕೋ ಅದಾದ ಮೇಲೆ ಸಂತಸದಲ್ಲಿತ್ತು. ವಿಧಿ ಯಾವುದ ನೆಪ ಹುಡ್ಡಿ ಅವರ ನಡುವೆ ಒಂದು ಮುದ್ದಾದ ಅನುಬಂಧವನ್ನು ಸೃಷ್ಟಿಸಿತ್ತು. ಬೇತಾಳ, ನಿನ್ನ ಎಲ್ಲೆಲ್ಲಿ ಹುಡುಕ್ಲಿ? ರಾತ್ರಿ ಊಟ ಮುಗಿಸಿ ರೂಮಿಗೆ ಬಂದದ್ದನ್ನು ಮಡದಿಯ ಸುಳಿವು ಸಿಗದೆ ಇದ್ದಾಗ ಕೊನೆಯದಾಗಿ ಟೆರೆಸ್ ಏರಿದ. ಅವಳು ಭುಜದ ತುಂಬ ಸೆರಗೊದ್ದು ಕೈಗಳೆರಡನ್ನು ಕಟ್ಟಿ ಆಕಾಶ ನೋಡುತ್ತಾ ನಿಂತಿದ್ದಳು. ಹಿಂದಿನಿಂದಲೇ ಸೊಂಟ ಬಳಸಿದವನ ಕೈಯನ್ನು ಇನ್ನಷ್ಟು ಬಿಗಿಯಾಗಿಸುತ್ತಾ ಮುಖದ ಅತಿ ಸಮೀಪವಿದ್ದ ಅವನ ಮುಖವನ್ನು ಕತ್ತೆತ್ತಿ ನೋಡುತ್ತಾ, ಎಲ್ಲೋಗ್ಲಿದ್ದನು ನಿಮ್ಮನ್ನು ಬಿಟ್ಟು ಎಂದಿದ್ದಳು. ಇಲ್ಲಿ ಏನು ಮಾಡ್ತಾ ಇದ್ದೀಯಾ? ನಿಂತ ಬಗ್ಗೆಯನ್ನು ಚೂರು ಬದಲಿಸದೆ ಕೇಳಿದ. ಏನಿಲ್ಲದನು, ಏನೋ ಯೋಚನೆ ಮಾಡ್ತಾ ಇದ್ದೆ. ನಿಮಗೆ ನಿದ್ದೆ ಬಂದಿಲ್ವಾ? ಹೇಗೆ ಬರುತ್ತೆ ನನ್ನ ಉಸಿರು ಇಲ್ಲಿರುವಾಗ? ನನ್ನಿಡೀ ದೇಹ ಪ್ರಾಣ ಎಲ್ಲವನ್ನೂ ಈ ಮೋಹಿನಿ ಆವರಿಸಿಕೊಂಡು ಬಿಟ್ಟಿದ್ದಾಳೆ. ಕಣ್ಮುಚ್ಚಿದ್ರು ಕಣ್ಣ ತೆರೆದ್ರು ಅವಳೇ ಕಾಣಿಸ್ತಾಳೆ. ಏನು ಮಾಡಲಿ? ಮುಗ್ಧನಂತೆ ಕೇಳಿದ. ಹೌದಾ, ಹಾಗಾದರೆ ಒಳ್ಳೆ ಮಂತ್ರವಾದಿನ ಕರೆಸಿ ಮಂತ್ರ ಹಾಕಿಸ್ಬಿಡಿ, ಇಲ್ಲಾಂದರೆ ಆ ಮೋಹಿನಿ ಮುಂದೆ ತುಂಬ ಕಾಟ ಕೊಡಬಹುದು ಎನ್ನುತ್ತಾ ಅವನ ಮೂಗನ್ನು ಹಿಂಡಿದಳು. ಪರವಾಗಿಲ್ಲ, ಎಲ್ಲದಕ್ಕೂ ರೆಡಿಯಾಗಿ ಆ ಮೋಹಿನಿಗೆ ಈ ತಾಯ್ತ ಕಟ್ಟಿರೋದು ಎಂದು ಅವಳ ಎದೆಯ ಮೇಲೆ ಬೆಚ್ಚಗೆ ಮಲಗಿರುವ ಮಾಂಗಲ್ಯವನ್ನು ಹೆಮ್ಮೆಯಿಂದ ಎತ್ತಿ ಹಿಡಿದಿದ್ದ. ಕತ್ತಲೆಯಲ್ಲೂ ಮಿರಮಿರನೆ ಹೊಳೆದಿತ್ತು ತಾಳಿಸರ. ಅವನ ಕೈಯಿಂದ ಅದನ್ನು ಬಿಡಿಸಿ ತಾನೇ ಸೀರೆ ಸೆರಗೊಳಗೆ ಅಡಗಿಸಿದಳು. ಅರ್ಥವಾಗದೆ ಅವಳ ಮುಖ ನೋಡಿದ ಧನುಷ್, ಹಾಗೆಲ್ಲ ಮಾಂಗಲ್ಯನ ಹೊತ್ತಲ್ಲದ ಹೊತ್ತಲ್ಲಿ ಹೊರಗೆ ತೆಗೀಬಾರ್ದು ಧನು, ಕೋಪವಿತ್ತು ದನಿಯಲ್ಲಿ. ಅಯ್ಯೋ, ಅದನ್ನು ಕಟ್ಟಿದ್ದವನು ಕಣೆ ನಾನು ಮುಂದೇನು ಹೇಳಲಿದ್ದವನ ಕೆಕ್ಕರಿಸಿ ನೋಡಿದಳು ಧಾತ್ರಿ. ಅಷ್ಟೇ ಧನುಷ್ ಮೂಕನಾಗಿದ್ದ. ಅದಕ್ಕೆ ಕಟ್ಟುವರೆಗೂ ಮಾತ್ರ ನಿಮ್ಮ ಹಕ್ಕು, ಆಮೇಲೆ ಏನಿದ್ರೂ ಅದು ನಮ್ಮದು. ಹಾಗೆಲ್ಲ ಹೊರಗಡೆ ತೋರಿಸಬಾರ್ದು, ದೃಷ್ಟಿಯಾಗುತ್ತೆ. ಇದೆಲ್ಲ ನಿಮಗೆ ಅರ್ಥ ಆಗಲ್ಲ ಬಿಡಿ. ಸರಿ, ಅರ್ಥ ಆಗೋದು ಬೇಡ. ಒಂದಡಿ ಉದ್ದದ ತಾಳಿ ಸರದ ಮೇಲೆ ಇರೋ ಕಾಳಜಿ ಆರಡಿ ಉದ್ದ ಇರೋ ಗಂಡನ ಮೇಲಿಲ್ಲ ನೋಡು. ಧನು, ಹಾಗೆಲ್ಲ ಹೇಳಬಾರ್ದು. ನಾವು ಎಷ್ಟೇ ಓದಿದ್ರು, ದೇಶ ಎಷ್ಟೇ ಮುಂದುವರೆದಿದ್ರು ಕೆಲವೊಮ್ಮೆ ಸಂಪ್ರದಾಯಗಳನ್ನು ಪ್ರಶ್ನಿಸಬಾರದು. ಅದಕ್ಕೆ ಅವರದ್ದೇ ಆದ ವ್ಯಾಲ್ಯೂ ಇರುತ್ತೆ. ಹಬ್ಬ, ಇನ್ಯಾವತ್ತೂ ನಿನ್ನ ಹತ್ರ ಈ ವಿಷಯದ ಬಗ್ಗೆ ಮಾತಾಡಲ್ಲ. ಬಾ, ತುಂಬ ಚಳಿ ಇದೆ, ಭುಜ ಬಳಸಿಯೇ ಹೇಳಿದ. ನಾನಿನ್ನು ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ. ಅವನಿಂದ ಎರಡೆಜ್ಜೆ ಮುಂದೆ ಹೋಗಿ ನಿಂತಳು. ಏನು ಇಷ್ಟೊಂದು ಚಳಿ ಇದೆ, ಇನ್ನೂ ಇಲ್ಲೇ ಇರ್ತೀಯಾ? ಏನು ಬೇಡ ನಡಿ ಎನ್ನುತ್ತಲೇ ಅವಳನ್ನು ಅನಾಮತ್ತಾಗಿ ತನ್ನೆರಡು ಬಾಹುಗಳಲ್ಲಿ ಎತ್ತಿಡಿದವ ರೂಮಿಗೆ ಕರೆದೊಯ್ದಿದ್ದ. ಅರೆಗಳಿಗೆ ಕೊಸರಾಡಿದವಳು ಅವನ ಕೊರಳಿಗೆ ಕೈಗಳ ಮಾಲೆ ಹಾಕಿ ಕಣ್ಣು ಮುಚ್ಚಿದಳು. ತನ್ನ ಕೊಠಡಿಯಲ್ಲಿ ಕುಳಿತು ಯಾವುದೋ ರಿಪೋರ್ಟ್ ನೋಡುತ್ತಿದ್ದ ಸುಹಾಸ್ ಎದುರು ನರ್ಸೊಬ್ಬಳು ಬಂದು, ಡಾಕ್ಟರ್ ನಿಮಗೆ ಫೋನ್ ಇದೆ ಎಂದಾಗಲೇ ವಾಸ್ತವಕ್ಕೆ ಬಂದಿದ್ದ. ಆಗ ತಾನೇ ನೈಟ್ ಡ್ಯೂಟಿ ಮುಗಿಸಿ ಬಂದು ಫ್ರೆಶ್ ಆಗಿ ಕುಳಿತಿದ್ದವನಷ್ಟೇ. ತಲೆ ಎತ್ತಿ ಯಾರು ಪ್ರಶ್ನಾರ್ಥಕವಾಗಿ ಕೇಳಿದ. ಗೊತ್ತಿಲ್ಲ ಡಾಕ್ಟರ್, ನಿಮ್ಮನ್ನೇ ಕೇಳ್ತಿದ್ದಾರೆ, ಯಾರೋ ಲೇಡಿ ಎಂದಿದ್ದಳು. ಹೌದಾ, ಸರಿ ಕನೆಕ್ಟ್ ಮಾಡಿ ಎನ್ನುತ್ತಾ ಮತ್ತೆ ರಿಪೋರ್ಟ್ ಒಳಗೆ ಕಣ್ಣು ತೋರಿಸಿ ರಿಸೀವರ್ ಹಿಡಿದು ಅತ್ತಲಿನ ದನಿಯನ್ನು ಎಲ್ಲೋ ಕೇಳಿದ ನೆನಪಾಗಿತ್ತು. ಆದರೂ ಹೇಳಿ ಯಾರು ಅಂತ ಗೊತ್ತಾಗಲಿಲ್ಲ ಅಂದಿದ್ದ. ಹಲೋ, ನಾನು ಧಾತ್ರಿ. ಸುಹಾಸ್ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು. ಹೇಳಿ ಅಕ್ಕ. ಅದು ಫೋನಲ್ಲಿ ಮಾತಾಡುವಂಥದ್ದಲ್ಲ, ಫ್ರೀ ಇದ್ದರೆ ಹೊರಗಡೆ ಸಿಗಬಹುದಾ? ಇಲ್ಲಾಂದರೆ ನಾನು ಹಾಸ್ಪಿಟಲ್ಗೆ ಬರಲಾ? ಬೇಡ ಅಕ್ಕ, ಒಂದು ಕೆಲಸ ಮಾಡಿ, ನೀವೇ ಎಲ್ಲಾದರೂ ಹೇಳಿ, ನಾನು ಬರ್ತೀನಿ. ಇವತ್ತು ಹೇಗಿದ್ದರೂ ನಾನು ಫ್ರೀ. ಹೌದಾ, ಸರಿ, ಹಾಗಿದ್ರೆ ನೀವು ಹಾಸ್ಪಿಟಲ್ ಪಕ್ಕದಲ್ಲಿರುವ ಪಾರ್ಕ್ಗೆ ಬನ್ನಿ, ನಾನು ಈಗ ಹೊರಡ್ತೀನಿ ಎಂದು ಫೋನ್ ಇಟ್ಟಳು ಧಾತ್ರಿ.
ಸುಹಾಸ್ ತಲೆ ತುಂಬ ಪ್ರಶ್ನೆಗಳದ್ದೇ ಹಾವಳಿ ಶುರುವಾಗಿತ್ತು. ನನ್ನ ಬಳಿ ಮಾತಾಡುವಂಥ ವಿಷಯ ಅದು ಬೇರೆಯವರಿಗೆ ತಿಳಿಯದ ಹಾಗೆ ಏನಿರಬಹುದು? ವರುಣ್ ವಿಷಯ ಇರಬಹುದಾ? ಯೋಚಿಸುತ್ತಲೇ ಬೈಕಿನ ಕೀ ಹಿಡಿದು ಹೊರ ನಡೆದ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.